ಐದು ಜನ MP ಇದ್ರೂ ಸಹಿತ ಒಂದು ಕ್ಯಾಬಿನೆಟ್ ಸೀಟು ಕೊಡೋಕ್ಕೆ ಸಾಧ್ಯ ಇದೆ. ನಾವು ಬೇರೆಯವ್ರಿಗೆ ಬೈದು ಯಾರಿಗಾದ್ರೂ ಕೊಡಿ. 10 ಮಂದಿ ಇಲ್ಲೇ 10 ಸಲ, 7, 6 ಸಲ MP ಆದಂಥ ನಮ್ಮ ಬಸವರಾಜೇ ಇದ್ದರು ತುಮಕೂರಲ್ಲಿ. 5 ಸಲ ಈಗ MP ಆಗಿರ್ತಕ್ಕಂಥ ಗದ್ದಿಗೌಡರಿದ್ದಾರೆ. ನೀವು ಯಾರಿಗಾದ್ರೂ ಕೊಡಿ. ಆದರೆ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ನಮ್ಮ ಪ್ರತಿನಿಧಿಗಳು ಅಷ್ಟು ಅಯೋಗ್ಯರ, ಅಷ್ಟು ದಡ್ಡರ ಅನ್ನೋ ಬಗ್ಗೆ ನಮಗೆ ಇವತ್ತು ಆತಂಕ ಮೂಡ್ತಾ ಇದೆ. ಇಷ್ಟು ಸಲ ನಾವು ಅಖಂಡವಾಗಿ ಸಪೋರ್ಟ್ ಮಾಡ್ಕೊತಾ ಬಂದಿದ್ದೀವಿ. 1998ರಿಂದ ಇಲ್ಲಿ ತನಕ ಒಂದು ಪಕ್ಷವನ್ನು ಸಪೋರ್ಟ್ ಮಾಡ್ಕೊತ ಬಂದಿದ್ದೀವಿ. ಆದರೆ ಅವರು ಯಾಕೆ ನಮ್ಮನ್ನು ನಿಕೃಷ್ಟವಾಗಿ ಕಾಣ್ತಾ ಇದ್ದಾರೆ ಅಂದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನೀವೆಲ್ಲರೂ ಒಗ್ಗಟ್ಟಾಗಿ ನಾಳೆ ಬಸವ ಜಯಂತಿ ದಿವಸನೋ ಅಥವಾ ರೇಣುಕಾಚಾರ್ಯ ಯುಗಮಾನೋತ್ಸವ ದಿವಸನೋ ನೀವು ರೇಣುಕಾಚಾರ್ಯರದು, ಬಸವಣ್ಣದ್ದು, ಅಲ್ಲಮಪ್ರಭುದು, ಅಕ್ಕಮಹಾದೇವಿದು, ಸಿದ್ದರಾಮೇಶ್ವರದು, ಮೋಳಿಗೆ ಮಾರ ಎಂದು, ಮಡಿವಾಳ ಮಾಚ ಎಂದು, ಲೋಹರ ಕಕ್ಕ ಎಂದು, ಅಂಬಿಗ ಚೌಡ ಎಂದು ಎಲ್ಲರದು ಭಿತ್ತಿ ಪತ್ರ ಪಡೆದು ಹಿಡಿದು ನೀವು ಪ್ರತಿ ತಾಲೂಕಲ್ಲಿ 10,000 ಮಂದಿ ಮೆರವಣಿಗೆ ಮಾಡಿ ಸಾಕು. ಆಮೇಲೆ ನೀವು ಯಾವ ಅರ್ಜಿನೂ ಕೊಡಬೇಕಾಗಿಲ್ಲ, ಯಾರನ್ನೂ ನೀವು ಕೇಳಬೇಕಾಗಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ಯಾರು ಅಧಿಕಾರದಲ್ಲಿರ್ತಾರೆ ಅವರು ಬಂದು, ಅಣ್ಣಂದ್ರ ನಿಮ್ಮ ಸಂಕಷ್ಟ ಏನು, ನಿಮ್ಮ ಸಲುವಾಗಿ ನಾನು ಏನು ಮಾಡೋಕ್ಕೆ ಸಾಧ್ಯ ಇದೆ ಅಂತ ನೀವು ಇಂಥದ್ದು ಮಾಡಬೇಕಂದ್ರೆ ಅವರೇ ಅರ್ಜಿ ಬರೆದು ಬಂದು ನಿಮ್ಮ ಸಹಿ ಮಾಡಿಸ್ಕೊಡ್ತಾರೆ. ನಾನು ಹೇಳಿದ್ದು ಸುಳ್ಳಲ್ಲ, ನೀವು ಇದನ್ನು ಮಾಡಿ ನೋಡಿ. ಆ ಒಗ್ಗಟ್ಟು ನಮಗೆ ಬರ್ತದೆ ಎಂದ. ಈಗ ನಿನ್ನೆ ನೋಡಿ, ಒಂದು ಸಣ್ಣ ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ. ಯಾಕೆಂದರೆ ಎಲ್ಲಿವರೆಗೆ ನಮ್ಮಲ್ಲಿ ಬಲ ಬರಲ್ಲ, ಎಲ್ಲಿವರೆಗೆ ನಮ್ಮಲ್ಲಿ ಶಕ್ತಿ ಬರಲ್ಲ, ಎಲ್ಲಿವರೆಗೆ ನಮಗೆ ಸಂಪನ್ಮೂಲ ಬರಲ್ಲ, ಅಲ್ಲಿವರೆಗೆ ಜಗತ್ತು ನಮ್ಮನ್ನ ನಿಕೃಷ್ಟವಾಗಿ ಕಾಣುತ್ತೆ. ಅದು ಜಗತ್ತಿನ ನಿಯಮ. ಇದು ಭಾರತ ದೇಶದಲ್ಲೂ ಅದೇ ಆಗುತ್ತೆ, ಬೇರೆ ದೇಶದಲ್ಲೂ ಅದೇ ಆಗುತ್ತೆ, ಎಲ್ಲ ಕಡೆಗಳಲ್ಲೂ ಅದೇ ಆಗುತ್ತೆ. ಆದ್ದರಿಂದ ನಾವು ನಮ್ಮ ಸಮಾಜಕ್ಕೆ ಬಲವನ್ನು ತುಂಬತಕ್ಕಂಥ ಕೆಲಸ ಮಾಡಬೇಕಾಗಿದೆ. ನಮ್ಮ ಸಮಾಜದ ಸಂಪನ್ಮೂಲಗಳನ್ನು ಹೆಚ್ಚು ಮಾಡತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ಪ್ರತಿ ಒಂದು ತಾಲೂಕಿನಲ್ಲಿ 236 ತಾಲೂಕುಗಳ ಪೈಕಿ 200 ತಾಲೂಕುಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ತಾಲೂಕಿನಲ್ಲಿ ಕನಿಷ್ಠ ಕನಿಷ್ಠ 10,000 ಜನ ಸದಸ್ಯರನ್ನ ಮಹಾಸಭೆಗೆ ಮಾಡಬೇಕಂತ ತೀರ್ಮಾನ ಮಾಡಿ.
ಅದೇ ಪ್ರಕಾರ ಎಲ್ಲ ಅಧಿಕಾರವನ್ನು ತಾಲೂಕು ಸಮಿತಿಯವರಿಗೆ, ತಾಲೂಕು ಅಧ್ಯಕ್ಷರಿಗೆ ನೀಡಬೇಕಂತ ಮಾಡಿದ್ವಿ. ಯಾಕೆ ಅಂದರೆ ನಾವು ಬೆಂಗಳೂರಿನಲ್ಲಿ ಕೂತು ಔರಾದು, ಶಿರಸಿ, ಬಾಯಿ, ಕೊಪ್ಪ, ನರಸಿಂಹರಾಜಪುರ ಅಥವಾ ಬೀಳಗಿ, ಬಾಗಲಕೋಟೆ ಅಥವಾ ಹುನಗುಂದು ಈ ತಾಲೂಕುಗಳಲ್ಲಿ ಏನು ಪರಿಸ್ಥಿತಿ ಇದೆ ನಮ್ಗೆ ಗೊತ್ತಾಗ್ತದೆ. ಅದಕ್ಕಾಗಿ ಎಲ್ಲ ಇದಕ್ಕೆ ನಾವು ಎಲ್ಲ ತಿಳ್ಕೊಂಡಿರ್ಬೋದು. ತಾತ್ವಿಕವಾಗಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಈಗ ನಮ್ಮ ಸಮಾಜದಲ್ಲಿ ಇರ್ಬೋದು. ಆದರೆ ನಾವು ಇವತ್ತು ನೋಡಿ, ಬೇರೆ ಇವತ್ತು ಬ್ರಾಹ್ಮಣ ಸಮುದಾಯವನ್ನು ನಾವು ನೋಡೋಣ. ಅಲ್ಲಿ ಒಂದಕ್ಕೊಂದು ತದ್ವಿರುದ್ಧವಾದಂಥ ಸಿದ್ಧಾಂತದ. ನಮ್ಮಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ, ಅಲ್ಲಿ ಒಂದಕ್ಕೊಂದು ತದ್ವಿರುದ್ಧವಾದಂಥ ಭಿನ್ನಾಭಿಪ್ರಾಯಗಳಿದಾವೆ. ಅದ್ವೈತ ದ್ವೈತ ಒಂದಕ್ಕೊಂದು ತದ್ವಿರುದ್ಧವಾದಂಥ ಸಿದ್ಧಾಂತ. ಇವುಗಳಿಗಿಂತಲೂ ಭಿನ್ನವಾಗಿರ್ತಕ್ಕಂಥದ್ದು ವಿಶಿಷ್ಟ ಅದ್ವೈತ ಸಿದ್ಧಾಂತ. ಅವರಲ್ಲಿ ಸಹಿತ ಸ್ಮಾರ್ತ ಬ್ರಾಹ್ಮಣರಿದ್ದಾರೆ, ಮಾಧು ಬ್ರಾಹ್ಮಣರಿದ್ದಾರೆ, ಮಾಧುರಲ್ಲಿ ಉಡುಪಿ ಕಡೆಯವರಿದ್ದಾರೆ, ಉತ್ತರಾದಿ ಕಡೆಯವರಿದ್ದಾರೆ. ಅದೇ ರೀತಿ ಈ ಶ್ರೀ ವೈಷ್ಣವ ಅಂದರೆ ವಿಶಿಷ್ಟ ಅದ್ವೈತ ಬ್ರಾಹ್ಮಣರಿದ್ದಾರೆ. ಅದರಲ್ಲಿ ಮೂರು ನಾಮದವರಿದ್ದಾರೆ, ಎರಡು ನಾಮದವರಿದ್ದಾರೆ, ಮುಳುಕಿನಾಡ ಬ್ರಾಹ್ಮಣರಿದ್ದಾರೆ, ಹವ್ಯಕ ಬ್ರಾಹ್ಮಣರಿದ್ದಾರೆ, ಅಲ್ಲಿ ಹಲವಾರು ಪಂಗಡಗಳಿದ್ದಾವೆ. ಆದರೂ ಅವರು ಯಾವಾಗಲೂ ಒಗ್ಗಟ್ಟಾಗಿರ್ತಾರೆ. ಎಲ್ಲರೂ ಸಹಿತ ಬ್ರಾಹ್ಮಣರು ಅಂತ ಧೈರ್ಯದಿಂದ ಗೌರವದಿಂದ ಹೇಳ್ಕೊತಾರೆ. ಮತ್ತು ಅವರ ಸಮಾಜ ಏನು ಸಂಖ್ಯೆ ಇದೆ ಅದನ್ನು 1000 ಪಟ್ಟು ಅಧಿಕಾರವನ್ನು, ಸ್ಥಾನವನ್ನು, ಸಮಾಜದಲ್ಲಿ ಒಂದು ಅವಕಾಶಗಳನ್ನು ಅವರು ಪಡೆದುಕೊಂಡಿದ್ದಾರೆ. ನಮ್ಮ ಪಂಚಾಚಾರ ಷಟ್ಸ್ಥಲ ಅಷ್ಟಾವರಣದ ಮೇಲೆ ಇರ್ತಕ್ಕಂಥ ಒಂದು ವಿಚಾರ. ವೀರಶೈವ ಅಂದರೆ ಸಂಸ್ಕೃತ, ಲಿಂಗಾಯತ ಅಂದರೆ ಕನ್ನಡ. ಇದೇ ನಮ್ಮ ಶ್ರೀಮದ್ ರಂಭಾಪುರಿ ಭಗವತ್ಪಾದರು ಒಂದು 4-5 ವರ್ಷಗಳ ಹಿಂದೆ ನಿರೂಪ ಹೊರಡಿಸಿದರು. ಏನು ಅಂತ, ವೀರಶೈವ ಮತ್ತು ಲಿಂಗಾಯತ ಅಂದರೆ ಒಂದೇ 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 ಅಂತ. ಅದನ್ನೇ ಸಹಿತ ಶ್ರೀ ಶಿವಕುಮಾರ ಸ್ವಾಮಿಗಳು ಅದನ್ನೇ ಹೇಳಿದ್ರು, ವೀರಶೈವ ಅಂದ್ರೆ ಒಂದೇ, ಲಿಂಗಾಯತ ಅಂದ್ರೆ ಒಂದೇ. ಈಗ 4 ವರ್ಷ ಕಳೆದಿದೆ, ಆ ಒಗ್ಗಟ್ಟು ಯಾವ ರೀತಿ ಬೆಳೆದು ಬರಬೇಕಾಗಿತ್ತು ಅದಿನ್ನೂ ಬೆಳೆದು ಬರ್ತಾ ಇಲ್ಲ. ಅದಕ್ಕಾಗಿ ನಾವು.